ಇವಾಗ ಜಸ್ಟ್ ಬಂದೇವಿ ಹುಬ್ಳಿ ರೈಲ್ವೆ ಸ್ಟೇಷನ್ಗೆ, ನೋಡ್ಬೋದು ನೀವು. ಟ್ರೈನ್ ಐತಿ, ಈಗ ಕ್ಯಾಚ್ ಮಾಡ್ಬೇಕು, ಬರ್ರಿ ಹೋಗೋಣ.
A few minutes later.
ಇವಾಗ ಬಂದೇವಿ ಬೆಂಗಳೂರು. ಇವಾಗ ಜಸ್ಟ್ ಬಂದೈತಿ ಹುಬ್ಳಿ ರೈಲ್ವೆ ಸ್ಟೇಷನ್ಗೆ.
A few inches later.
Hi, hello, ನಮಸ್ಕಾರ. ಇವತ್ತು ಈ ವಿಡಿಯೋದಾಗ ಏನಪ್ಪ ನೋಡ್ತಾ ಇದೀವಿ ಅಂತಂದ್ರೆ, ಈಗ ಬೆಂಗಳೂರಿಗೆ ಹೊಂಟೇವಿ. ಅದಕ್ಕೆ ಈಗ ರೈಲ್ವೆ ಸ್ಟೇಷನ್ ಯಾಕೆ ಹೊಂಟೇವಿ. ನೋಡ್ಬೋದು ನೀವು ಹುಬ್ಳಿ ರೈಲ್ವೆ ಸ್ಟೇಷನ್. ಫುಲ್ ಖಾಲಿ ಐತಿ. ನೋಡ್ಬೋದು ನೀವು ಟೈಮ್ ಎಷ್ಟಾಗೈತೆ ಅಂತಂದು. ನೆಕ್ಸ್ಟ್ ತೋರಿಸ್ತೇನೆ ಅಂತ ಸ್ಟೇಟ್ಯೂನ್ ಆಗಿರಿ. ತಡಿ.
ಟ್ರೈನ್ ಬರೋದನ್ನ ವಿಡಿಯೋ.
ಈ ಸೈಡಿಂದ ಒಂದು ಟ್ರೈನ್, ಈ ಸೈಡಿಂದ ಒಂದು ಟ್ರೈನ್ ಎಟ್ ಎ ಟೈಮ್ ಬರಾಕತ್ತೈತಿ. ತೋರಿಸ್ತೇನೆ ಅಂತ ನೋಡ್ರಿ. ಇತ್ತಾಗ ಇಲ್ಲಿ ಬರತೈತಿ. ಮತ್ತ ಈ ಸೈಡ್ ಇಲ್ಲಿ ಬರತೈತಿ. ಟ್ರೈನ್ ಐತಿ, ಈಗ ಕ್ಯಾಚ್ ಮಾಡ್ಬೇಕು, ಬರ್ರಿ ಹೋಗೋಣ.
Few minutes later. Tomorrow.
ಇವಾಗ ಬಂದೇವಿ ಬೆಂಗಳೂರು ರೈಲ್ವೆ ನಿಲ್ದಾಣಕ್ಕ, ನೋಡ್ಬೋದು ನೀವು.
6.5 hours later.
ಬರವಲ್ದದ.
2,000 years later.
ಇವತ್ತು ಬೆಂಗಳೂರು ಮೆಟ್ರೋ ಸ್ಟೇಷನಿಗೆ ಬಂದ್ಬಿಟ್ಟಿದ್ದೀವಿ, ನೋಡ್ಬೋದು ನೀವು. ಇವಾಗ ನಾವು ಮೆಜೆಸ್ಟಿಕ್ಕಿಗೆ ಹೊಂಟೀವಿ, ಅಲ್ಲಿ ಹೋದ್ಮೇಲೆ ಸಿಗ್ತೇವೆ ಅಂತ ಬರ್ರಿ. ಇವಾಗ ನಾವೆಲ್ಲಿದ್ದೇವೆ ಅಂದ್ರೆ ತೋರಿಸ್ತೇನೆ ನೋಡ್ರಿ.
12 seconds later. 3.
ಇವಾಗ ಮೆಜೆಸ್ಟಿಕ್ ಅಂಡರ್ ಪಾಸ್ ಒಳಗೆ ಹೊಂಟೇವಿ, ನೋಡ್ಬೋದು. ಮೆಜೆಸ್ಟಿಕ್ಕಿಗೆ ಬಂದೇವಿ, ನೋಡ್ಬೋದು ಮೆಜೆಸ್ಟಿಕ್ನ ನೀವು, ತೋರಿಸ್ತೇನೆ ನೋಡ್ರಿ.
Eternity later.
ನಾವೀಗ CRPFಗೆ ಹೋಗಾಕ ದೊಡ್ಡಬಳ್ಳಾಪುರ ಬಸ್ ಒಳಗದೀವಿ, ನೋಡ್ಬೋದು ನೀವು.
ದೊಡ್ಡಬಳ್ಳಾಪುರ ಬಸ್ ಅಂತ CRPF ಬಂದೇವಿ. ನೆಕ್ಸ್ಟ್ ತೋರಿಸ್ತೇನೆ, ಸ್ಟೇ ಟ್ಯೂನ್ ಆಗಿರಿ. ಇವಾಗ ವ್ಲಾಗ್ ಎಂಡ್ ಮಾಡೋ ಟೈಮ್ ಆಯ್ತು. ನಿಮ್ಗೇನಾದರೂ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.